ಮತ್ತೆ ನಾನು ಮರಳಿ ಜನ್ಮ ತಡೆಯುವುದು ಹೇಗೆ ಅಂತ ಕೇಳಿದಾಗ, ಅದು ನನ್ನಲ್ಲಿ ಕೇಳಬೇಡ, ದೇವರಲ್ಲಿ ಹೋಗಿ ಕೇಳು ಮಗು ಅಂತ ಹೇಳಿದ್ರು. ಆಗ ಯೋಚನೆ ಮಾಡಿದೆ, ಹಾಗಾದ್ರೆ ದೇವರನ್ನು ಕಾಣಬೇಕು ಅಂತಾದ್ರೆ ಏನು ಮಾಡಬೇಕು ಎನ್ನುವ ಹಾಗೆ ಯೋಚನೆ ಮಾಡಿದ ನಾನು ಕಾಡಿನ ಕಡೆಗೆ ಹೊರಟೆ. ಕಾಡಿಗೆ ಹೋಗುವಾಗ ನನಗೆ ಏಳು ವರ್ಷ. ಕಾಡಿಗೆ ಹೋಗಿ ಹೋಗುತ್ತಿರುವಂತಹ ಸಂದರ್ಭ ಮಾರ್ಗ ಮಧ್ಯದಲ್ಲಿ ನಾರದ ಮಹರ್ಷಿಗಳು ಸಿಕ್ಕಿದ್ರು. ಆಗ ಅವರು ಹೇಳಿದ್ರು, ದೇವರನ್ನು ಕಾಣುವುದಕ್ಕೆ ಸುಲಭವಾದಂತಹ ಮಾರ್ಗ ಉಂಟು ಮಗು, ಕಾಡಿನತ್ತ ಹೋಗಿ ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವಂತಹ ಮಂತ್ರವನ್ನು ನೀನು ಉಚ್ಚರಿಸಿದ್ದೆ ಹೌದು ಅಂತಾದ್ರೆ ಆ ಶ್ರೀಮನ್ನಾರಾಯಣ, ಆ ಶ್ರೀಹರಿ ಪ್ರಸನ್ನನಾಗುತ್ತಾನೆ, ನಿನ್ನ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ತಾನೆ ಅಂತ ಹೇಳಿ ಹೇಳಿದರು. ಹಾಗೆ ಕಾಡಿನತ್ತ ಹೋಗಿ ಆ ದೇವರನ್ನೇ ಸ್ಮರಿಸುತ್ತಾ ದೇವರ ಭಜನೆಯಲ್ಲಿಯೇ ಇರುವಂತಹ ಕಾಲ ಶ್ರೀಮನ್ನಾರಾಯಣ ಪ್ರತ್ಯಕ್ಷವಾಗಿ ಬಂದ. ಆಗ ದೇವರನ್ನು ಕಂಡು ನಾನು ಧನ್ಯತಾ ಭಾವದಿಂದ ದೇವರಲ್ಲಿ ಕೇಳಿದೆ, ದೇವರೇ, ನಿಮ್ಮನ್ನು ಕಂಡ ಮೇಲೆ ನನಗೆ ಮತ್ತೇನನ್ನು ಪಡೆಯಬೇಕು ಎನ್ನುವಂತಹ ಆಸೆ ಇಲ್ಲ, ಆದ್ರಿಂದ ನನಗೆ ಮೋಕ್ಷವನ್ನು ಕರುಣಿಸಿ ಅಂತ ಕೇಳಿದಾಗ ಶ್ರೀಮನ್ನಾರಾಯಣ ಹೇಳಿದಂತಹ ಮಾತು, ಮಗು, ಮೋಕ್ಷ ಈಗ ಅಲ್ಲ ನಿನಗೆ, ಮುಂದೆ ಕಾಲ ಉಂಟು, ಮುಂದೆ ಬರುವ ಕಾಲದಲ್ಲಿ ನಿನಗೆ ಮೋಕ್ಷವನ್ನು ನಾನು ಅನುಗ್ರಹಿಸ್ತೇನೆ. ಅದು ಹೇಗೆ? ಆಕಾಶದಲ್ಲಿ ಧ್ರುವ ನಕ್ಷತ್ರವಾಗಿ ನೀನು ಕಾಣಿಸಿಕೊಳ್ಳುತ್ತೀಯ, ಮುಂದೊಂದು ದಿನ ನಿನಗೆ ಅನುಗ್ರಹಿಸ್ತೇನೆ ಅಂತ ಹೇಳಿದರು. ಮತ್ತೆ ದೇವರೇ ಹೇಳಿದ ಮಾತು, ಅಂದು ತಂದೆ ತಾಯಿಯರು ನಿನ್ನ ದಿಕ್ಕ ಧಿಕ್ಕರಿಸಿದರು ಎಂಬ ಕಾರಣಕ್ಕಾಗಿ ಯೋಚಿಸಬೇಕಾದದ್ದಿಲ್ಲ. ಇವತ್ತು ನೀನು ಅರಮನೆಯನ್ನು ಸೇರಿದೆ ಅಂತಾದ್ರೆ ನಿನ್ನ ತಂದೆ ತಾಯಿಯರು ನಿನ್ನನ್ನು ಸ್ವಾಗತಿಸುತ್ತಾರೆ, ನಿನ್ನನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಾರೆ ಮಗು, ಆದ್ದರಿಂದ ಅರಮನೆಯನ್ನು ಸೇರು ಎನ್ನುವ ಹಾಗೆ ಹೇಳಿದರು. ತಂದೆ ತಾಯಿಯ ಮಾತನ್ನು ಕೇಳಿ ತಂದೆ ತಂದೆ ತಾಯಿಯರನ್ನು ಕಾಣುವ ಕುತೂಹಲದಲ್ಲಿ ಅರಮನೆಯನ್ನು ಬಂದು ಸೇರಿದೆ. ಆ ಸಂದರ್ಭದಲ್ಲಿ ಪ್ರೀತಿಯಿಂದ ಸಂತೋಷದಿಂದ ನನ್ನ ತಂದೆ ತಾಯಿಯರು ನನ್ನನ್ನು ಬರಮಾಡಿಕೊಳ್ಳುವುದರ ಜೊತೆಗೆ ಈ ನಾಡಿನ ಪಟ್ಟವನ್ನು ನನಗೆ ಕೊಟ್ಟಿದ್ರು. ಜೊತೆಗೆ ಒಂದು ಮಾತನ್ನು ಹೇಳಿದರು, ಮುಂದೆ ಈ ನಾಡಿನ ಪ್ರಜೆಗಳನ್ನು ಪಾಲಿಸುವಂತಹ ಒಬ್ಬ ದೊರೆಯಾಗಿ ನೀನು ಇಲ್ಲಿ ನಿಲ್ಲಬೇಕು, ನಿನಗೊಬ್ಬ ತಮ್ಮ ಇದ್ದಾನೆ ಉತ್ತಮ, ಅವನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುವ ಹಾಗೆ ಹೇಳಿದರು. ಆದ್ದರಿಂದ ನಾನು ಮರಳಿ ಈ ಪುರವನ್ನು ಸೇರುವುದಕ್ಕೆ ಕಾರಣ ಏನು ಗೊತ್ತೇ?
ಹರಿಯ ನೇಮಾದಿ ಪುರುಗಿ ಮರಳಿ ಹರಿಯ ನೇಮದಿ ಹರಿ.